ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ಜಿಕಾಯಿ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದಕ್ಕೆ ನಾನು 1 ಕಪ್ಪಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಸೊ ಇವಾಗ ಒಂದು ಬೌಲ್ಗೆ ಚಿರೋಟಿ ರವೆ 1 ಕಪ್ ಹಾಕಿದ್ದೀನಿ. ಹಾಗೆ 1 ಕಪ್ಪು ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಸೊ ಎರಡು ನಾನು ಸಮ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಿ. ಹಾಗೆ ಚಿಟಿಕೆ ಉಪ್ಪನ್ನ ನಾನು ಹಾಕ್ತಾಯಿದ್ದೀನಿ. 1 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಫಸ್ಟು ಇಷ್ಟನ್ನು ನಾವು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಫಸ್ಟೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರಾಕಿ ಕಲಸೋದ್ರಿಂದ ಎಲ್ಲ ಫಸ್ಟು ರವೆ ಮೈದಾ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಾಕಿ ನಾನು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇದು ಚಪಾತಿ ಹಿಟ್ಟು ಅದಕ್ಕೆ, ಬಟ್ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರು ಮಾತ್ರ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಹಿಟ್ಟು ತೆಳು ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ನಿಮಗೆ ತೆಳು ಆದರೆ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟನ್ನ ನೀವು ಹಾಕ್ಕೊಂಡು ಮಾಮೂಲಿ ನಾರ್ಮಲ್ ಅದಕ್ಕೆ ನೀವು ಇದನ್ನು ಕಲಿಸ್ಕೊಬೋದು. ಇವಾಗ ನೋಡಿ ನೀಟಾಗಿ ಇವಾಗ ಕಲಿಸ್ಕೊತಾ ಇದ್ದೀನಿ. ಈಗ ಕಲಸಾಗಿದೆ. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಇದನ್ನು ನಾನು ಕಲಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಇದಕ್ಕೆ 1 ಸ್ಪೂನಷ್ಟು ನಾನು ಕೈಗೆ ಸ್ವಲ್ಪ ಎಣ್ಣೆ ಮಾತ್ರ ಹಾಕ್ಕೊಂಡು ಈ ಹಿಟ್ಟು ಮೇಲೆ ಮತ್ತೆ ನಾನು ಮೇಲೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜಸ್ಟ್ ಆ ಹಿಟ್ಟು ಫುಲ್ ಏನು ಕಲಸೋದು ಬೇಡ, ಮೇಲೆ ಸ್ವಲ್ಪ ಎಣ್ಣೆ ಪ್ರೆಸ್ ಮಾಡಿ ಇವಾಗ ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಬೌಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಹೋಳಷ್ಟು ನಾನು ಕೊಬ್ಬರಿನ ತುರ್ಕೊಂಡಿದ್ದೀನಿ. ಅರ್ಧ ಹೋಳಷ್ಟೇ ನಾನು ಕೊಬ್ಬರಿ ತೊಗೊಂಡಿರೋದು. ಸೊ 1 ಕಪ್ಪು ರವೆ 1 ಕಪ್ಪು ಮೈದಾಗೆ ಅರ್ಧ ಹೋಳಷ್ಟು ಕೊಬ್ಬರಿ ಸಾಕಾಗತ್ತೆ. ಅದು ಕರೆಕ್ಟಾಗಿ ನಮಗೆ ಸಮ ಪ್ರಮಾಣದಲ್ಲಿ ಹಾಕೋಕ್ಕೆ ಸರಿ ಹೋಗುತ್ತೆ. ಸೊ ಇವಾಗ ಅರ್ಧ ಕಪ್ನ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಹಾಗೆ ಹುರಿಗಡಲೆ ಕಡಲೆನ ಅರ್ಧ ಕಪ್ ಆಗೋ ಅಷ್ಟು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ 3/4 ಕಪ್ಪಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಡ್ರೈ ಫ್ರೂಟ್ಸ್ಗಳನ್ನ ಹಾಕೋತಾ ಇದ್ದೀನಿ. ಅಂದರೆ ಇದರಲ್ಲಿ ದ್ರಾಕ್ಷಿ ಮತ್ತು ಬಾದಾಮಿ ಪೀಸ್ ಕಟ್ ಮಾಡಿ ಹಾಕಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕೊಬೋದು, ಇಲ್ಲದೇ ಇದ್ದರೆ ಇದನ್ನ ಸ್ಕಿಪ್ ಮಾಡಿ. ಇಷ್ಟ ಇರೋರು ಏಲಕ್ಕಿ ಪೌಡ್ರನ್ನು ಸಹ ಒಂದು ಅರ್ಧ ಸ್ಪೂನ್ ಹಾಕೋಬೋದು. ನಾನು ಇದರಲ್ಲಿ ಏಲಕ್ಕಿ ಪೌಡ್ರು ನಾನು ಹಾಕಿಲ್ಲ. ಇವಾಗ ನೀಟಾಗಿ ಅಷ್ಟನ್ನು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ಕೊಬ್ಬರಿ, ಸಕ್ಕರೆ, ಹುರಿಗಡಲೆ ಮತ್ತು ಡ್ರೈ ಫ್ರೂಟ್ಸು, ಏಲಕ್ಕಿ ಪೌಡರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ದೇ ಸ್ಕಿಪ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ನ ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ದೇ ಸ್ಕಿಪ್ ಮಾಡ್ಬೋದು. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ನೆಕ್ಸ್ಟು ನೋಡಿ, ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಇವಾಗ ಸ್ವಲ್ಪ ನಮಗೆ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಹಿಂಗೆ ಪ್ರೆಸ್ ಮಾಡಿದಾಗ ಅದು ಚಪಾತಿ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಇರಬೇಕು. ಇಷ್ಟು ಹಿಟ್ಟು ನಮಗೆ ರೆಡಿ ಆದರೆ ಚೆನ್ನಾಗಿ ಸಾಕಾಗತ್ತೆ. ನೆಕ್ಸ್ಟು ನಾವು ಇದನ್ನು ಪೂರಿಗೆ ನಮಗೆ ಎಷ್ಟು ಬೇಕು ಪ್ರಮಾಣ ಅಷ್ಟು ಮಾತ್ರ ನಾನು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಪೂರಿ ಒತ್ತಬೇಕಾದ್ರೆ ನೀವು ಎಷ್ಟು ಉಂಡೆ ಮಾಡ್ಕೊತೀರಾ ಅಷ್ಟು ಗಾತ್ರ ಸಾಕು. ಚಪಾತಿ ಗಾತ್ರ ಅಷ್ಟು ನಮಗೆ ದಪ್ಪ ಉಂಡೆ ಬೇಕಾಗಲ್ಲ. ಸೊ ಇವಾಗ ಎಲ್ಲ ಹಿಟ್ಟನ್ನು ನಾನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾನು ಮಾಡ್ಕೊತಾ ಇದ್ದೀನಿ.
ಇವಾಗ ರೆಡಿ ಆಯಿತು ಹಿಟ್ಟು. ಇವಾಗ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಫಸ್ಟಿಗೆ ನಾನು ಒಂದು ಉಂಡೆ ಎತ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿ ನೆಕ್ಸ್ಟು ನಾನು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ನಾನು ಇದನ್ನು ಅದ್ದಿ ನೆಕ್ಸ್ಟು ಅದನ್ನು ಪೂರಿ ಗಾತ್ರಕ್ಕೆ ನಾನು ಒತ್ತುತ್ತಾ ಇದ್ದೀನಿ. ಸೊ ಪದೇ ಪದೇ ಮೈದಾ ಹಿಟ್ಟನ್ನ ನೀವು ಹಾಕಿ ಹಾಕಿ ಒತ್ತೋದೇನು ಬೇಕಾಗಿಲ್ಲ. ಒಂದು ಸಲ ಆ ಥರ ಡಿಪ್ ಮಾಡಿ ನೀಟಾಗಿ ಪೂರಿ ಆಕಾರ ಎಷ್ಟು ಬರುತ್ತೋ ಅಷ್ಟು ಮಾತ್ರ ನೀವು ಒಂದೇ ಪ್ರಮಾಣದಲ್ಲಿ ಮಾಡಬೇಕು. ಸ್ವಲ್ಪ ಜಾಸ್ತಿ ದಪ್ಪನೂ ಮಾಡಬಾರ್ದು, ತೆಳುಗೂ ಮಾಡಬಾರ್ದು. ಮೀಡಿಯಮ್ ಸೈಜಲ್ಲಿ ಮಾಡಿದ್ರೆ ನಿಮಗೆ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡಿ, ಈ ಥರ ನಾನು ಮತ್ತೆ ಹಿಟ್ಟೆಲ್ಲ ಹಾಕಿಲ್ಲ, ಒಂದು ಸಲ ಏನು ಡಿಪ್ ಮಾಡಿದೆ ಅಷ್ಟೇ. ಇವಾಗ ಪೂರಿ ಎಷ್ಟು ಬೇಕು ನಮಗೆ ಅದೇ ಸೈಜಿಗೆ ನಮಗೆ ಇವಾಗ ರೆಡಿ ಆಗಿದೆ. ನೆಕ್ಸ್ಟು ನಾನು ಅದಕ್ಕೆ ಸ್ಟಫಿಂಗ್ನ ಹಾಕೋತಾ ಇದ್ದೀನಿ. ಈ ಸ್ಟಫಿಂಗ್ ಹಾಕೋಬೇಕಾದ್ರೂ ಜಾಸ್ತಿ ಹಾಕೋಬಾರ್ದು. ನೀವು ಎಷ್ಟು ಗಾತ್ರದಲ್ಲಿ ರೌಂಡ್ ಶೇಪ್ ನೀವು ಮಾಡ್ಕೊಂಡಿರ್ತೀರೋ ಅದಕ್ಕೆ ಕರೆಕ್ಟಾಗಿ ಆಗೋ ಅಷ್ಟು ಮಾತ್ರ ಹಾಕೋಬೇಕು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ನೀವು ಹಾಕೋಬೇಕಾಗತ್ತೆ. ನೋಡಿ, ನಾನು ಇವಾಗ 1-1.25 ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಪೂರಿದು ನನಗೆ ಗಾತ್ರ ಅಷ್ಟೇ ದಪ್ಪ ಇರೋದು, ಆದ್ದರಿಂದ ನೋಡಿ ಇದಕ್ಕೆ ಯಾವುದೇ ಮೋಲ್ಡ್ ಏನು ಬೇಕಾಗಲ್ಲ. ನಮಗೆ ಕರ್ಜಿಕಾಯಿ ಮಾಡೋಕ್ಕೆ ಮೋಲ್ಡೇ ಬೇಕು ಅಂತ ಏನಿಲ್ಲ, ಕೈಯಲ್ಲೂ ಮಾಡ್ಬೋದು. ಈ ಥರ ನೋಡಿ ರೊಟೇಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಪ್ರೆಸ್ ಮಾಡಿ ಇದನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಇದರಿಂದ ನಮಗೆ ಮೋಲ್ಡ್ ಏನು ಬೇಕಾಗಲ್ಲ. ಸೊ ನೀಟಾಗಿ ನಾವು ಕೈಯಲ್ಲೇ ಈ ಥರ ಪ್ರೆಸ್ ಮಾಡಿ ಲಾಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಕೆಳಗಡೆ ಪದರ ಏನಿದೆ ಅದರಿಂದ ಮೇಲ್ಗಡೆ ಪದರಾಗೆ ನೀವು ಈ ಥರ ರೊಟೇಟ್ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡು ಬರಬೇಕು. ಸೊ ಇವಾಗ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿರೋ ಅಂತಹ ಕರ್ಜಿಕಾಯಿ ಶೇಪು ನಿಮಗೆ ಕೈಯಲ್ಲೇ ರೆಡಿ ಆಗುತ್ತೆ. ಸೊ ಇದೇ ಥರ ಇನ್ನೊಂದು ಮಾಡಿ ಕೂಡ ನಾನು ಇವಾಗ ತೋರಿಸ್ತೀನಿ. ಅದೇ ರೀತಿ ಇವಾಗ ಒಂದು ಉಂಡೆ ಎತ್ಕೊಂಡು ಮೈದಾ ಹಿಟ್ಟಿಗೆ ಡಿಪ್ ಮಾಡಿ ಪೂರಿ ಗಾತ್ರ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ಇವಾಗ ಒತ್ಕೊತಾ ಇದ್ದೀನಿ. ಸೊ ದಪ್ಪ ತೆಳು ಎಲ್ಲ ಕರೆಕ್ಟಾಗಿ ನೋಡ್ಕೊಬೇಕು. ತುಂಬ ದಪ್ಪ ಆದರೆ ಬೆಂದಾಗ ಅಷ್ಟೊಂದು ನಿಮಗೆ ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿ ಇದನ್ನು ನೀವು ಹಾಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಅದು ಸ್ಟಫಿಂಗ್ ಇವಾಗ ಹಾಕ್ತಾಯಿದ್ದೀನಿ. 1-1.5 ಸ್ಪೂನು ಸಾಕಾಗುತ್ತೆ. ಮಧ್ಯಕ್ಕೆ ನೀಟಾಗಿ ಅದನ್ನು ಇಟ್ಟು ಎರಡು ಪದರನ ನೀವು ಕ್ಲೋಸ್ ಮಾಡಬೇಕಾಗತ್ತೆ. ಈ ಥರ ಕ್ಲೋಸ್ ಮಾಡಿ ನೋಡಿ, ಫಸ್ಟು ಲಾಕ್ ಮಾಡಬೇಕಾದ್ರೆ ಹಿಂಗೆ ಪ್ರೆಸ್ ಮಾಡಿ ಈ ಥರ ಲಾಕ್ ಮಾಡೋದ್ರಿಂದ ನಿಮಗೆ ಕರ್ಜಿಕಾಯಿ ಶೇಪು ರೆಡಿ ಆಗುತ್ತೆ. ಸೊ ಪ್ರತಿ ಸಲ ನೀವು ಈ ಥರ ಒಂದೊಂದೇ ರೊಟೇಟ್ ಮಾಡಬೇಕಾದ್ರೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ರೊಟೇಟ್ ಮಾಡಬೇಕು. ಇಲ್ಲದೇ ನೀವು ಎಣ್ಣೆಗೆ ಹಾಕಿದಾಗ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಕರೆಕ್ಟಾಗಾಯಿತು. ಎಡ್ಜು ಅಷ್ಟೇ ನೀವು ನೀಟಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ಕರ್ಜಿಕಾಯಿ ಶೇಪು ರೆಡಿ ಆಯಿತು. ಸೊ ಅದೇ ಥರ ಎಲ್ಲ ಉಂಡೆಲೂ ನಾನು ಕರ್ಜಿಕಾಯಿ ಶೇಪ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ರೆಡಿ ಆಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಸೊ ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಒಂದೊಂದೇ ಕರ್ಜಿಕಾಯಿನ ನಾನು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ. ಸೊ ನೀವು ಮೀಡಿಯಮ್ ಫ್ಲೇಮು ಮತ್ತು ಹೈ ಫ್ಲೇಮಲ್ಲಿ ಇಡೋದ್ರಿಂದ ಬರೀ ಮೇಲ್ಗಡೆ ನಿಮಗೆ ಕಲರ್ ಬರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ನೀವು ಇಟ್ಟು ಬೇಯಿಸ್ಬೇಕಾಗತ್ತೆ. ನೋಡಿ, ಇವಾಗ ಈ ಥರ ಇಟ್ಟಿದ ತಕ್ಷಣ ನೀವು ಅದನ್ನು ರೊಟೇಟ್ ಮಾಡಬೇಡಿ. ಒಂದು 2 ಸೆಕೆಂಡ್ 3 ಸೆಕೆಂಡ್ ಆಗಲಿ, ಅದಾದಮೇಲೆ ಎಲ್ಲನೂ ಈ ಥರ ಹಿಂಗೆ ರೊಟೇಟ್ ಮಾಡಿ ನೀವು ಬೇಯಿಸ್ಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ರೊಟೇಟ್ ಮಾಡಿ ರೊಟೇಟ್ ಮಾಡಿ ನೀವು ಬೇಯಿಸ್ಬೇಕಾಗತ್ತೆ. ಸೊ ಸ್ಟಾರ್ಟಿಂಗ್ ಹಾಕಿದ ತಕ್ಷಣವೇ ರೊಟೇಟ್ ಮಾಡೋಕ್ಕೆ ಹೋಗಬೇಡಿ, ಒಂದು 2ರಿಂದ 3 ನಿಮಿಷ ನೀವು ಬಿಡಬೇಕಾಗತ್ತೆ. ಸೊ ಇದು ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ ಲೋ ಫ್ಲೇಮಲ್ಲೇ. ಹೈ ಫ್ಲೇಮಲ್ಲೆಲ್ಲ ನೀವು ಬೇಯಿಸೋಕೆ ಹೋಗಬೇಡಿ. ನೋಡಿ, ಇವಾಗ ಅಲ್ಲಿ ಎಷ್ಟು ಬಬಲ್ಸ್ ಬರ್ತಾಯಿತ್ತು, ಅದು ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಈ ಥರ ಗೋಲ್ಡನ್ ಕಲರ್ಗೆ ಬಂದರೆ ನಮಗೆ ಪರ್ಫೆಕ್ಟಾಗಿರೋ ಅಂತಹ Karjikayi ರೆಡಿ ಆಗುತ್ತೆ. ಸೊ ಇವಾಗ ಬಿಸಿ ಬಿಸಿ ಕರ್ಜಿಕಾಯಿ ಸ್ವಲ್ಪ ಬಿಸಿಲೇ ತಿನ್ನೋಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾದ ಮೇಲೆ ತಿನ್ನೋದ್ರಿಂದ ಕ್ರಿಸ್ಪಿಯಾದಂತಹ ಒಳ್ಳೆ ಸೂಪರಾಗಿರೋ ಅಂಥ ಕರ್ಜಿಕಾಯಿ ಮನೆಯಲ್ಲೇ ಬೇಗ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you so much.